ಸ್ನೇಹಿತರೆ, ಈಗ ವಿಶೇಷವಾಗಿ ಸಂಪತ್ತನ್ನು ದಯಪಾಲಿಸುವಂಥ ವಿಶೇಷವಾದ ವ್ರತ ಅಂತಲೇ ಹೇಳ್ತಾರೆ. ಅದು ಲಕ್ಷ್ಮೀಂದ್ರ ವ್ರತ. ಕೋಜಾಗರ ಹುಣ್ಣಿಮೆಯ ದಿವಸ ಮಾಡುವಂಥ ಕೋಜಾಗರ ಲಕ್ಷ್ಮೀಂದ್ರ ವ್ರತ. ಲಕ್ಷ್ಮೀ ಮತ್ತು ಇಂದ್ರನನ್ನು ಪೂಜಿಸುವಂಥ ಇದು ವಿಶೇಷವಾಗಿರುವಂಥ ವ್ರತ. ಇದನ್ನು ಪ್ರತಿ ವರ್ಷ ಹೇಳ್ತಾ ಬಂದಿದ್ದೇನೆ. ಪ್ರತಿ ವರ್ಷ ಬಹಳಷ್ಟು ಜನರು ಮಾಡಿ ಒಳ್ಳೆಯ ಫಲಗಳನ್ನು ಪಡೆದಿರಿ. ಈಗ ಈ ವ್ರತವನ್ನು ಯಾವ ದಿನ ಮಾಡಬೇಕು? ಯಾಕಂದರೆ ಈ ಸಲ ಹುಣ್ಣಿಮೆ ಎರಡು ದಿನ ಬಂದಿರೋದ್ರಿಂದ ಪೂಜಾ ಸಮಯ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲು ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಂಡು ಬಿಡ್ರಿ. ಈ ವ್ರತವನ್ನು ಯಾವ ದಿನ ಮಾಡಬೇಕು? ಆರನೇ ತಾರೀಕು, ಅಕ್ಟೋಬರ್ ಆರನೇ ತಾರೀಕು ಸೋಮವಾರ ದಿವಸ ಈ ವ್ರತವನ್ನು ಮಾಡಬೇಕು. ಅಕ್ಟೋಬರ್ ಆರನೇ ತಾರೀಕು ಸೋಮವಾರ ಸಾಯಂಕಾಲ ಸಮಯದಲ್ಲಿ ಸಮಯವನ್ನು ಕೊಡ್ತೇನೆ. ಆ ಸಮಯದಲ್ಲಿಯೇ ಈ ಪೂಜೆಯನ್ನು ಮಾಡಬೇಕು. ನಾವು ಬೆಳಗ್ಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೂ ಇಲ್ಲ. ಇದಕ್ಕೆ ಇದಕ್ಕೆ ಸಮಯ ಸಾಯಂಕಾಲ ಸಮಯದಲ್ಲಿಯೇ ಮಾಡಬೇಕು. ಸಮಯ ಕೂಡ ನಾನು ಕೊಡ್ತಾ ಹೋಗ್ತೇನೆ. ಹುಣ್ಣಿಮೆ ನಮಗೆ ಏಳನೇ ತಾರೀಕು ಇದ್ದರೂ ಸಹ, ಏಳನೇ ತಾರೀಕು ಹುಣ್ಣಿಮೆ ಇದ್ದರೂ ಸಹ ನಮಗೆ ಆ ದಿನ ಸಾಯಂಕಾಲ ಸಮಯದಲ್ಲಿ ಹುಣ್ಣಿಮೆ ಮುಹೂರ್ತ ಬಂದಿರಬೇಕು, ಹುಣ್ಣಿಮೆ ತಿಥಿ ಪ್ರಾಪ್ತಿ ಆಗ್ತಿರಬೇಕು. ಸೋಮವಾರ ಮಂಗಳವಾರ ದಿವಸ ಅಂದರೆ ಏಳನೇ ತಾರೀಕು ಮಂಗಳವಾರ ಸಾಯಂಕಾಲ ಸಮಯದಲ್ಲಿ ನಮಗೆ ಹುಣ್ಣಿಮೆ ತಿಥಿ ಇರುವುದಿಲ್ಲ. ಅದಕ್ಕಾಗಿ ಹುಣ್ಣಿಮೆ ತಿಥಿ ಇರಬೇಕು, ಅದು ಚಂದ್ರೋದಯ ಸಮಯದಲ್ಲಿ ಅಂತ ಹೇಳ್ತೀವಿ. ಚಂದ್ರೋದಯ ಅಂತಂದರೆ ಐದು ಗಂಟೆ ಹದಿನೆಂಟು ನಿಮಿಷಕ್ಕೆ ನಮಗೆ ಸಾಯಂಕಾಲ ಸಮಯದಲ್ಲಿ ಚಂದ್ರೋದಯ ಆದ ಸೋಮವಾರ ದಿವಸ. ಹೀಗಾಗಿ ಸಾಯಂಕಾಲ ಸಮಯದಲ್ಲಿ ಚಂದ್ರೋದಯ ದಿವಸ ಹುಣ್ಣಿಮೆ ತಿಥಿ ಇರಬೇಕು. ಆ ದಿನ ಮಾತ್ರ ನಮಗೆ ಈ ಕೋಜಾಗರ ಹುಣ್ಣಿಮೆ ಪೂಜಾ, ಲಕ್ಷ್ಮೀಂದ್ರ ಪೂಜೆ ಮಾಡಲಿಕ್ಕೆ ಬರ್ತದೆ. ಮಾರನೇ ದಿವಸ ಮಂಗಳವಾರ ದಿವಸ ಹುಣ್ಣಿಮೆ ಇದ್ದರೂ ಸಹ ನಮಗೆ ಲಕ್ಷ ಈ ಕೋಜಾಗರ ವ್ರತವನ್ನು ಆ ಸಾಯಂಕಾಲ ಸಮಯದಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ. ಕಾರಣ ಹುಣ್ಣಿಮೆ ತಿಥಿ ಮುಗಿದು ಹೋಗ್ಬಿಟ್ಟಿರ್ತದೆ. ಅದಕ್ಕಾಗಿ ಆರನೇ ತಾರೀಕು ಸೋಮವಾರ ದಿವಸ ಕೋಜಾಗರ ವ್ರತವನ್ನು ಮಾಡಬೇಕು. ನಾನು ಎರಡೆರಡು ಮೂರು ಮೂರು ಸಲ ಹೇಳೇನಿ. ಅದಕ್ಕಾಗಿ ಮತ್ತೆ ಕೆಲವ್ರು ಏನು ಮಾಡ್ತೀರಿ, ಯಾವತ್ತು ಯಾವತ್ತು ಅಂತಲೇ ಕೇಳ್ತೀರಿ. ಅದಕ್ಕೆ ಆರನೇ ತಾರೀಕು ಸೋಮವಾರ ಸಾಯಂಕಾಲ ಸಮಯದಲ್ಲಿ, ಸಾಯಂಕಾಲ ಸಮಯಕ್ಕೆ ಒಂದು ವಿಶೇಷವಾದ ಮುಹೂರ್ತ ಇರ್ತದೆ. ಆ ಮುಹೂರ್ತವನ್ನು ಹೇಳ್ಕೊಡ್ತೀನಿ. ಆ ಮುಹೂರ್ತದಲ್ಲಿ ವಿಶೇಷವಾಗಿ ಕೆಲವೊಂದು ನಿಯಮಗಳಿರ್ತವ, ಆ ನಿಯಮಗಳನ್ನ ಕೂಡ ಹೇಳ್ತಾ ಹೋಗ್ತೀನಿ. ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷ. ಇದು ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಈ ಸಮಯದಲ್ಲಿ ನೀವು ಈ ಹುಣ್ಣಿಮೆ ಪೂಜೆಯನ್ನು ಮಾಡ್ಬೋದು. ಇಲ್ಲಿ ಇನ್ನೂ ಒಂದು ವಿಶೇಷವಾದ ಮುಹೂರ್ತ ಪ್ರಾಪ್ತಿಯಾಗ್ತದೆ, ಅದನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ರಾತ್ರಿ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ಕೂಡ ನಮಗೆ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಮುಹೂರ್ತವನ್ನು ನಾನು ವಿಶೇಷವಾಗಿ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಲಗ್ನದ ಅಧಿಪತಿ ಶುಕ್ರ. ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ತೀನಿ. ಎರಡನೇ ಮುಹೂರ್ತ ಏನು ಕೊಟ್ಟೇನಲ್ಲ, ಆ ಮುಹೂರ್ತ ಬಹಳಷ್ಟು ಒಳ್ಳೆಯ ಯೋಗಗಳು. ವೃಷಭ ಲಗ್ನ, ಲಗ್ನದ ಅಧಿಪತಿ ಶುಕ್ರ, ಶುಕ್ರನ ಆರಾಧ್ಯ ದೇವ ಲಕ್ಷ್ಮೀದೇವಿ, ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತದೆ. ಈ ಸಮಯದಲ್ಲಿ ನೀವು ಲಕ್ಷ್ಮೀಂದ್ರ ಪೂಜೆಯನ್ನು ಮಾಡ್ಬೋದು. ಬಹಳ ಸರಳವಾಗಿ ಲಕ್ಷ್ಮೀಂದ್ರ ಪೂಜೆಯನ್ನು ಹೇಳ್ಕೊಡ್ತೀನಿ. ಆರ್ಥಿಕ ತೊಂದರೆಗಳು ಎಲ್ಲವೂ ದೂರ ಆಗ್ತದೆ. ಅದರಿಂದ ಇವಟ್ಟು ನಾವು ಮೂರು ಲಕ್ಷ್ಮೀ ಪೂಜೆಯನ್ನು ಈ ಸಮಯದಲ್ಲಿ ಮಾಡ್ತೀವಿ. ಒಂದು ಕೋಜಾಗರ ಲಕ್ಷ್ಮೀ ಪೂಜೆ, ಎರಡನೇದ್ದು ಧನತ್ರಯೋದಶಿ, ಮೂರನೇದ್ದು ವಿಶೇಷವಾಗಿ ದೀಪಾವಳಿ ಅಮಾವಾಸ್ಯೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ. ಇವೆರಡು ಮೂರೂ ಪೂಜೆಯನ್ನು ಸರಿಯಾದ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ. ನಂತರ ನೀವೇ ಹೇಳ್ರಿ ನಿಮ್ಮ ಎಷ್ಟೋ ಆರ್ಥಿಕ ಸ್ಥಿತಿ ಎಷ್ಟು ಸುಧಾರಿಸ್ತದ ಅಂಥೇಳಿ. ಬಹಳಷ್ಟು ಜನರು ಈಗಾಗಲೇ ಕಮೆಂಟ್ಸ್ ಕೂಡ ಹಾಕಿದ್ದನ್ನು ನೀವು ನೋಡ್ತಾ ಇರ್ತೀರಿ. ನಿಮಗೂ ಕೂಡ ಬಹಳಷ್ಟು ಒಳ್ಳೆಯದಾಗ್ತದೆ, ಮಾಡಿ ನೋಡ್ರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.